ಮಗಳೊಬ್ಬಾಕಿ ದೇವನಂಗ ಬೆಳೆದ ಮನ್ಯಾಗ ಕೂತಾಳ. ಆಕಿದ್ ಒಂದ್ ಲಗ್ನ ಆಗಿ ಬಿಡ್ತಪ್ಪ ಅಂದ್ರ ನನ್ನ ಮ್ಯಾಗಿನ ಭಾರ ಎಲ್ಲ ಇಳ್ದಂಗ ಆತದ ನೋಡ. ಅವನು ಎಟ್ಟರೆ ಹುಡ್ಕ್ಯಾಡ್ಬೇಕ್ರಿ, ಒಂದರ ಎಸ್ ಹತ್ತಾಳ, ಎಲ್ಲ ಬಂದಿದ್ದಕ್ಕೆಲ್ಲ ನೋ ಅನ್ಕೋತ ಕೂತ್ ಬಿಟ್ಟಾಳ ಮನ್ಯಾಗ. ಈಕಿನ ಮಾಡ್ಕೊಳ್ಳೋ ಪುಣ್ಯಾತ್ಮ ಎಂಥವದಾನೋ ಏನು ಸುದ್ದಿಯೋ, ಅವ ಯಾ ಗುಡ್ದಾಗ ಹೋಗಿ ಕೂತಾನೋ. ಮಗಳ ಶಿವಾನಿ, ಶಿವಾನಿ, ಇವ್ನು ಅವನು ಒಯ್ದು ಎಟ್ಟು ಹೊಯ್ಕೊಂಡ್ರು ಕೇಳ್ಸಂಗಿಲ್ಲ ಆಕೆಗೆ. ಒಳಗ್ ಕೂತಳು ಟಿವಿ ಮುಂದಂದ್ರ ನಿತ್ತು ಹೊಯ್ಕೊಳತನ ಬರುದಿಲ್ಲ ನೋಡು. ಏ ನಿನ್ನ ಅವನ,
ಅಯ್ಯ ಪಪ್ಪ ಯಾಕೆ ಒದ್ರಾತಾನು? ನೋಡ್ ಬರ್ತೀನಿ. ಯಾಕ್ರಿ ಪಪ್ಪ ಒದರ್ತೀರಿ?
ಏ ನಿನ್ನ ಅವನು ಎಟ್ಟು ಹೊಯ್ಕೋಬೇಕು ನಿನ್ನ ಮುಂದೆ ಕೂತ್. ಟಿವಿ ಮುಂದೆ ಕೂತೆ ಅಂದ್ರ ಹೊರಗೆ ಬರಂಗಿಲ್ಲ ಹೊಟ್ಟೆ. ತಂಗಿ ತಡ ಮಾಡಬೇಡ, ಪಟ್ನೆ ದೇವ್ರಿಗೆ ಹೋಗಿ ಬಾ, ಗಪ್ಪನೆ ಪ್ರಸಾದ ತಂದು ಕೊಡು, ಸಟ್ನೆ ಹೋಗಿ ನಿನ್ಗೊಂದು ಹೊರ ಹುಡ್ಕ್ಯಾಡೋದನ್ನ.
ಯಾಕ್ರಿ ಪಪ್ಪ ಅವಸರ ಮಾಡತ್ತೀರಿ?
ನಿಂದೊಂದು ಲಗ್ನ ಆಗಿಬಿಡ್ತಂದ್ರ ನನ್ನ ಮೈ ಮ್ಯಾಗಿನ ಬಾರ ಇಳ್ದಂಗ ಆಗ್ತದವ. ನನಗ್ರೆ ಯಾರದಾರ ಎಟ್ಟತ್ತು ಒಬ್ರಿಗೊಬ್ರು ಮಾರಿ ನೋಡ್ಕೋತ ಕುಂದ್ರುನು. ಒಂದು ಹಳೆ ಬಂದ ನನ್ನ ಮನ್ಯಾಗ ಬಿದ್ದಪ್ಪ ಅಂದ್ರ ಈ ಹೊಲ ಎಲ್ಲ ಅವನ ಮ್ಯಾಲ ಜವಾಬ್ದಾರಿ ಇರ್ತದ. ಆ ಜವಾಬ್ದಾರಿ ಮ್ಯಾಗ ಬಿಟ್ಟು ನಾ ಬಿಂದಾಸ್ ತಿರುಗಾಡ್ಬೋದು. ನೀ ಲಗ್ನ ಆಗ್ಲಕ್ ಹ್ಞೂ ಅತ್ತೀವೋ ಏನ್ ನಾನ ಇನ್ನೊಂದು ಆಗ್ಲಿಯೋ?
ಯಪ್ಪ ಯಪ್ಪ ನೀವು ಮದುವೆ ಆಗ್ಬೇಡ್ರಿ, ನಾನೇ ಆಗ್ತೀನಪ್ಪ.
ಆಗ್ತಿಲ್ಲ, ನಾನು ಪಟ್ನೆ ದೇವ್ರಿಗೆ ಹೋಗಂಗಾರ ಎದ್ದು.
ಹ್ಞೂ ಹಾ.
ನೀವು ಅವನು ಒಂಟಿ ಆಗ್ಯಾಳ ಒಂಟಿ.
ಅಪ್ಪ ಗಣಪತಿ ಪಟ್ನೆ ನನ್ ಮದ್ವಿ ಮಾಡ್ಬಿಡಪ್ಪ, ನಮ್ ಪಪ್ಪನ್ ಬಾಳ್ ಕಿರಿಕಿರಿ ಆಗೈತಿ. ಹೊತ್ತು ಹೊಂಟಂದ್ರ ತಿಂಡಿಲೆ ಹುಡುಗ ಅದಾನ, ತಿಂಡಿಲೆ ಹುಡುಗ ಅದಾನ ಅಂತ ಹೇಳ್ತಾನ ನಮ್ಮಪ್ಪ. ಆ ತಿಂಡಿ ಹುಡುಗ ಎಲ್ಲಿ ಅದಾನೋ ಏನೋ ಗೊತ್ತಿಲ್ಲ.
ಅವನವನ ದಿನ ನಮ್ಮ ಹುಡುಗಿ ದೇವ್ರಿಗೆ ಟೈಮ್ ಬರಾಕಿನ ಯಾಕೆ ಬಂದಿಲ್ಲಿಕ್ಕಿ? ಎಲ್ಲಿ ಹೋಗ್ಯಾಳ?
ಬಸ್ಸು ನಾ ಪಿಗರ ಬಂದಿಲ್ಲಲ್ಲೋ ನಮ್ದು.
ಬರ್ತಾಳ ಆಕಿ, ಬರ್ತಾಳ, ಸ್ವಲ್ಪ ತಡಿ.
ಬರ್ತಾ ಐತ್ಯಾ?
ನೀವು ಇದಕ್ಕ ಬಂದಿರೇನು ಮುಂಜಾನೆ ಹಿಡ್ದ ಒಂದ್ ಹರಿಯಾಗ ಆರಕ್ ಕರ್ದಿರ ನನಗ ಫಿಗರ್ ನೋಡ್ಲಾಕ್ ಬಂದಿರೋ, ದೇವ್ರ ಗುಡಿಗೆ ಬಂದಿರೋ?
ಹುಡುಗಿ ನೋಡಕ್ ಬಂದೀವಿ ನಾವು.
ಅಲ್ಲ ನಿಮ್ಮ ಒಯ್ದ
ಇವ್ರು ಇಲ್ಲಿ ಯಾಕೆ ನಿಂತಾರ? ಆಕಿ ಕಾಯಿ ಸಂಬಂಧ ನಿಂತಿರ್ಬೇಕು ಇವ್ರು. ನೋಡು ನಡಿ, ಬರ್ತೀನಿ ತಡ್ರಿ ಮಕ್ಕಳೇ, ನಿಮ್ ಮಾಡ್ತೀನಿ.
ಬಸ್ಯಾ ಪಿಗರ್ ಬತ್ ನೋಡ್ಲಿ ನಮ್ದು.
ಏ ಸರಿ, ಹುಚ್ಚನಾಗತ್ತೆ, ಹೆಂಗ ಮಾಡತ್ತಿ?
ಏನು ಅಲೇನಿ
ಎಂದರೆ ಕಂಡಿರಿ ಎಲ್ಲಿ ಹುಡುಗಿಯರಿಗೆ? ಅಲ್ಲ ನಿಮ್ಮ ಫಿಗರ ಫಿಗರ್ ನಿಮ್ ಬಾಯಾಗ ಬಂದ್ ಏನಾಗ್ಯಾವ, ಹದಿಗೆಟ್ ಹೋಗ್ಯಾವ.
ಅಲ್ಲ ಮಕ್ಕಳೇ, ನನ್ ಫಿಗರ್ ಮ್ಯಾಗೆ ಕಣ್ಣು ಹಾಕಿದೆ ಐತಲ್ರಿ ನಿಮ್ಗೆ.
ಬಸ್ಯಾ ಆಕಿನ ಹಿಂದಿಂದ ಹೋಗು ನಡ್ಲಿ.
ಉಚ್ಚಗಂಡಿ ತಡಿ, ಏನ ಈಗ ಒಂದ್ ರೌಂಡ್ ಐತಿ, ಇನ್ನ ನಾಲ್ಕು ಸುತ್ತದ ತಡಿ.
ನಾಲ್ಕು ಸುತ್ತ ಅದಾವ ತಂದ ಹೋಗ್ಬ್ಯಾಡ್ರಿ, ಈಗ ಹೋರಿ. ಎರಡನೇ ಸುತ್ತಿಗೆ ಬಂದ್ರ ಆಮೇಲೆ ಬ್ಯಾರೆ ನಾವ್ ಗಂಟು ಬಿದ್ರ ಹೊಯ್ಕೊಳದ್ ಪಾಳಿ ಬರ್ತೈತಿ ನೋಡು.
ನೋಡಿ ಈಗ ಹೋಗು ನಡಿಯೋ.
ಅಲ್ಲ ಮಕ್ಕಳೇ, ನಮ್ಮ ಹುಡುಗಿ ಹಿಂದೆ ಬೆನ್ ಹತ್ತಿರ ನೀವು? ಐತಲ್ರಿ ನಿಮ್ಮ ವಾಲ್ಗ. ಏ ಮಗಳೇ ನಿಂದ್ರಿ, ಏ ಮಗಳೇ ನಿಂದ್ರಿ, ನಮ್ಮ ಹುಡುಗಿ ಕಣ್ ಹಾಕ್ತೀರ? ಐತಲ್ರಿ ಮಕ್ಕಳ ನಿಮ್ಗೆ. ಮಕ್ಕಳೇ ಅದು ನನ್ ಫಿಗರ, ಆಕಿನ ಹಿಂದ್ ಹೋರ್ರಿ ಕಾಲನೇ ಕತ್ತಿಸ್ತೀನಿ ನಿಮ್ಗೆ. ಏ ಡಾರ್ಲಿಂಗ್, ಏ ಡಾರ್ಲಿಂಗ್, ಏ ಡಾರ್ಲಿಂಗ್.
ಯಾರವ? ಯಾರು ಹೋದ್ರತ್ತಾರ?
ಏ ಇಲ್ಲ ನೋಡ್ ಫಿಗರ.
ಯಾರ್ ನೀನ?
ರಾಮಾಚಾರಿ.
ಓ ಹೋ ಹೋ, ಯಾರಪ್ಪಿ ನೀ? ತೊಳ್ಕೊಂಡ್ಯಾ? ಮನಿಗ್ ಹೋಗಪ್ಪಿ ನೀ, ಮನಿಗ್ ಹೋಗ್. ಎರಡ್ ರೂಪಾಯಿ ಕೊಡ್ತೀನಿ, ಚಾಕ್ಲೇಟ್ ತಗೊಂಡು ಮನಿಗ್ ಹೋಗ್.
ಅಲ್ಲ, ನಾನ್ ನಿನ್ ಲವರ್ ಅದೀನಿ.
ಹಾ, ನನ್ ಲವರ?
ಹ್ಮ್.
ಶಾಣೆ ಅಪ್ಪಿ, ಹಂಗೆಲ್ಲ ಮಾತಾಡ್ಬಾರ್ದು. ನಿನಗೆ ಎರಡ್ ರೂಪಾಯಿ ಕೊಡ್ತೀನಿ, ಮನಿಗ್ ಹೋಗಿ ಚಾಕ್ಲೇಟ್ ತಗೊಂಡ್.
ಏಯ್ ಚಾಕ್ಲೇಟ್ ತಿನ್ನು ಫಿಗರ್ ಅಲ್ಲಿದು, ಕುಲ್ಫಿ ತಿನ್ನು ಫಿಗರ್ ಐತಿ.
ಏವ ಎಲ್ಲಿಂದ ಬಂದೈತಿ, ಎಲ್ಲಿಂದ ಗಂಟು ಬತ್ ಬಿತ್ತಪ್ಪ ನನಗ ಇದು.
ಏ ಹೋಗ್ಬ್ಯಾಡ ಬಾರ, ಐಸ್ ಕ್ರೀಮ್ ಕೊಡಿಸ್ನತ್ತ ನೀವ್ ಅಪ್ಪ ಹೇಳದ್ನ ತಂದ್ಬೇಡ ಬಾ. ಯಪ್ಪ ಕೈಯ ಇದ್ದೆ ಹಾಕಿ ತಪ್ಸತ್ತಲ್ಲ, ಹಾರ ಐತಿ ಇದು. ನಿಮ್ ಮನೆಗೆ ಬಂದು ನೀವ್ ಅಪ್ಪಗೆ ಕೇಳದ್ನ, ನಮ್ಮ ಹುಡುಗಿ ಸಕ್ರಿ ಗೊಂಬಿ ಹಂಗ ನನ್ನ ನೋಡಿ ಮುರಿತಾಳ ಹಿಂಗ. ಬಲ್ವ ನಿಂದ್ರ, ನಿಂದ್ರ ಅಲ್ಲೇ ಬರ್ತೀನಿ ನಾನು. ಈಕಿ ನಾಯಿ ಕಟ್ಟಾಳ ಏನಕ್ಕೆ?
ಅಲ್ಲ, ಇವನವನು ಒಂದು ಮುಂಜಾನೆ ಹೋಗ್ಯಾಳಕಿ ದೇವ್ರಿಗೆ ಹೋಗಿ ಬಾ ಅಂತ ಕಳಿಸಿನಿ. ಈಕೇನು ದೇವ್ರಿಗೆ ಹೋಗಿ ಪೂಜೆ ಮಾಡ್ತಾಳೋ ಏನು ದೇವ್ರ ಗುಡಿ ಹಿಂದೆ ಕೂತ್ ಏನು ಚಕ್ಕ ಆಡ್ಲತ್ತಾಳೋ? ಇವನು ಹುಡುಗಿದ ಒಟ್ಟು ಏನು ತಿಳಿಯವದ್ಲ ನನಗ. ಈಕಿಗೆ ವರ ಹುಡುಕ್ಯಾಡ್ತೀನಿ ಅಂದಾಗ ಒಮ್ಮಿಟ್ಟು ಲೇಟ್ ಮಾಡೇ ಬರ್ತಾಳ. ಏನ್ ಈಕಿದ ಏನ್ರಿ ಚಕ್ಕರ್ ನಡ್ದೈತೋ? ಇವನು ಬರ್ಲಿ ಅವನು ಇದಕ್ಕೆ ಪಕ್ಕ ಈಕಿನ ಬರಬ್ಬರಿ ಗಳೆ ಹೊಡ್ಗು ಹೊಡೆ ಹುಡುಗ ಗಂಟು ಹಾಕಿ ಬಿಟ್ರ ಅಲ್ಲಿ ಯಾಕಕ್ ಬರ್ತಾಳ ಈಕಿ. ಅವನು ಬರ್ತಾಳ ಹೆಂಗ ನೋಡಿ ಇವನು ಅವನು ಇದು ಬಾ ನಿನ್ನ ಅವನು. ಏ ಏ, ಏ ನಿನ್ನ ಅವನು ಒಯ್ದ ಎಟ್ಟತನ ಪೂಜೆಗೆ ಹೋಗೋದು? ಪರಮೇಶ್ವರದ ಮಾಡ್ಲತ್ತಿದೆ ಏನ್ ಪಾರ್ವತಿದ್ ಪೂಜೆ ಮಾಡ್ಲತ್ತಿದ್ಯೋ? ಅವನು ತಿಳಿಯಂಗಿಲ್ಲ ನಿನಗ. ಒಂದು ಮುಂಜಾನೆ ಹೋಗಿ
ಯಪ್ಪ, ಎದಕ್ ಹೋದ್ರ ಆಡತಿ? ಅಲ್ಲಿ ಒಬ್ರ ಅಗಣ ಒಬ್ರು ಬರತ್ತಾರ ಅಲ್ಲಿ.
ಎದಕ್ಕ
ಉದ್ದಿನ ಕಡ್ಡಿ ಹಾಕ್ ಸಾಕ.
ಊದಿನ ಕಡ್ಡಿ ಹಚ್ಚಲಾಕ ಹಿಂಗ್ರ ಹೇಳೋ ನಿನ್ನ ಅವನು ಒಯ್ದ. ಆ ನಮನಿ ಪಾಳೆ ಹಚ್ಚಾರ ಅಲ್ಲಿ
ಹ್ಮ್
ಶಾನೆ ಹೋಗ ಒಳಗ.
ಯಪ್ಪ, ಅಲ್ಲಿ ಒಬ್ಬ ಇಕ್ಕ ಲವ್ ಮಾಡ್ತೀನಂತ ಹೇಳತ್ತಾನ.
ಹಾ, ಇಟ್ಟೆ ಅದಾನ ನಿನಗ್ ಲವ್ ಮಾಡ್ತಾನತ್ತ?
ಹ್ಞೂ ಹ್ಞೂ
ಎಲ್ಲಿದ್ದಾನವ?
ಅಲ್ಲಿ ಅದಾನಪ್ಪ ಅವ, ಬರ್ತೀನಂತ ಅಂದಾನ ನೋಡ್ರಿ ನಿಮ್ ಕೇಳಾಕ.
ಮನಿಗೆ ಬರ್ತೀನಿ ಅಂದಾನ?
ಹ್ಞೂ, ಮನಿಗ್ ಹೋಗ್ತೀನಂದ.
ನೀ ಒಳಗ್ ನಡಿ, ಬರ್ಲಿ ಮಗ ಅವ ಯಾವದ ನೋಡ್ತನ್ನ.
ನಮ್ಮ ಇವನೇ ಇರ್ಬೇಕು.
ಯಾವ ನೀ? ಯಾರು ಬಿಟ್ಟು ಹೋಗ್ಯಾರ ನೀನ್ ಇಲ್ಲಿ? ಹೊಸದೇನ? ಏ ತಂಗಿ, ಒಂದಿಟ್ಟು ಹಣ್ಣಿದ್ರೆ ಹಾಕಿ ತಂದು ಕೊಡು, ಯಾವ್ದೋ ಹುಡುಗ ಬಂದೈತಿ.
ಹಲೋ, ನಾ ಅನ್ನ ತಿನ್ನಕ್ ಬಂದಿಲ್ಲ, ಹಾಲು ಕುಡಿಯಾಕ ಬಂದಿನಿ.
ಹಾ, ಅಲ್ಲೋ ಮಗನ ಇಟ್ಟದಿ ಹಾಲು ಕುಡಿತೀನೈತೆ, ನಿನಗೆ ಎಮ್ಮೆ ಹಾಲು ಬೇಕು ಆಕಳ ಹಾಲು ಬೇಕು?
ಆಕಳ ಹಾಲನ್ನು ಬೇಡ, ಎಮ್ಮೆ ಹಾಲನ್ನು ಬೇಡ, ಗಿಣ್ಣದ ಹಾಲು ಬೇಕು.
ಹಾ, ಅಲ್ಲ ಮಗನ ಇಟ್ಟದಿ ಗಿಣ್ಣದ ಹಾಲು ಕುಡಿತೇನಿ, ಹಾಲು ದಕ್ತಾವನ ಮಗನ ನಿನಗ? ಏ ಯಾವ ಕಳಿಸ್ಯಾನ್ಲೇ ನಿನಗೆ ಇಲ್ಲಿ ಒಳಗ?
ರಾಜ ಹುಲಿ ಇದು ಯಾರನ್ನೂ ಕೇಳಲ್ಲ, ಸಿಂಗಲ ಬರ್ತದ.
ಅಲ್ಲೋ ಮಗನ, ನೀ ರಾಜ ಹುಲಿರೇ ಇರೋ ಲೆಕ್ಕ, ರಾಜ ಇಲಿರೇ ಇರೋ ಲೆಕ್ಕ, ಇಲ್ಲಿ ಎದಕ್ ಬಂದಿ ಅದು ಹೇಳ.
ನಿಮ್ಮ ಮಗಳನ್ನ ಮದ್ವೆ ಆಗಕ್ ಬಂದೀನಿ, ಕೊಡ್ತೀರೋ ಇಲ್ಲ?
ಏ ಇವನು ಅವನ ಅಲ್ಲೋಲೇ, ನಿನ್ನ ವಯಸ್ಸ ಆಕಿ ಮೊಳಕಾಲ್ ಹಿಡಿದು ತೆಳಗಾಗ್ಯಾವ ಮಗನ, ಆಕಿನ ಲಗ್ನ ಆಕಿ ನಿನಗೆ ಎತ್ತರ ಆಗಲ್ಲ ಎನ್ಲೇ ಆಕಿ?
ನಾ ಮುದ್ದಮ್ಮ ದೊಡ್ಡಕ್ಕೆ ಆಗದೆ ಕೇಳಾಕತ್ತೀನಿ.
ಅಲ್ಲೋ ನೀರೇ ಇಟ್ಟದಿ, ನಿನಕಿತ ಐದು ಫೂಟ್ ಎತ್ತರ ನನ್ನ ಮಗಳದಾಳ, ಅಂತಕಿ ನಿನಗೆ ಹೆಂಗ್ ಸಟ್ ಹಾಕಾಳೋಲೇ?
ಆಕಿನೇ ಇರ್ಲಾಕತ್ತ. ರಾತ್ರಿ ಬಂದು ಒಳ್ಕೊಂಡು ನೀ ಹಾಕ್ತೇನು ಮಗನ?
ಅಲ್ಲ ಮಗನ, ಎಷ್ಟು ವಿಚಾರ ಮಾಡಿ ಮಗನ, ಒಳ್ಕೊಂಡೆ ಹಾಕೋ ಸಂಬಂಧ ಆಕಿನ ಲಗ್ನ ಆಗತ್ತೆ. ಎದ್ದು ಹೊಕ್ಕೆ ನಾವು ತಗೊಂಡೆ ಬಡಿಗೆ ಮಗನ, ಹೋಗ ನಿಮ್ಮ ಮನ್ಯಾಗ ಯಾರೋ ದೊಡ್ಡವ್ರು ಇದ್ರ ಕರ್ಕೊಂಡ್ ಬಾಪ, ಕರ್ಕೊಂಡ್ ಬಾ, ಅವಾಗ ಅವ್ರ ಕೂಡ ಮಾತಾಡಿ ನನ್ನ ಮಗಳು ಹ್ಞೂ ಅಂದ್ರ ನಿನಗೆ ಲಗ್ನ ಮಾಡಿ ಕೊಡ್ತೀನಿ. ಈಗ ಹೋಗ್ತಮ್ಮ ಹೋಗ, ನಾಯಿ ಬಿಡು ಟೈಮ್ ಆಗ್ಯದ, ಹರಿದ್ ಹನ್ನೆರಡು ಮಾಡ್ತಾವ ನಿನಗ, ಹೋಗಿನ. ಗೊತ್ತಾನ ಮಗ ಹೆಣ್ಣು ಬೇಕತ್ತೆ ಅವಂಗ ಹೆಣ್ಣ.
ಮಮ್ಮ, ನನ್ ಬಿಟ್ಟು ಯಾರಿಗಾರ ಕೊಟ್ಟಿ ನಿನ್ ಮಗಳನ್ನ ಕಾಲ ಮಳ್ರನ್ನೇ ಮಾಡ್ತೀನಿ.
ಕಾಲ್ ಮಾಡ್ರ ಅಂದ್ರೆ ಏನ್ಲೇ?
ನಿನ್ ಕುತ್ತಿಗೆ ನಿಲ್ಕಲ್ಲ, ಅದಕ್ಕೆ ಕಾಲ್ ಮಾಡತ್ನ.
ಕುತ್ತಿಗೆ ನೆಲಕ್ಲಾರ್ದ ಕಾಲ್ ಕಡಿತ್ಯಾ ಮಗನ?
ಹ್ಮ್.
ಏ ತಂಗಿ, ಆ ಒಳಗಿನ ತಲೆ ಬರ್ತಾಯಿ ಮಗನ್ ನಿಮ್ ಬಹಳ ಆಗೈತಿ ಒಂದ. ಅಲ್ಲ ಇಟ್ಟದಾನ ಮಗ ಇವ, ನನ್ನ ಮಗಳನ್ನ ಕೇಳ್ತಾನ ಬಂದಿವ ಇವನು ಅವನು ಇದ ಎಂತೆಂಥವ್ರ ಬೆನ್ನ ಹತ್ತಾರಪ್ಪ ಹುಡುಗಿಗೆ. ಅದಕ್ಕ ಹುಡುಗಿ ದಿನ ಗುಡಿ ಪೂಜೆಗೆ ಹೋಗತ್ತೆ ಏನತನ್ನ ಇದು. ಇವನು ನಾ ಹೇಳ್ದಕ್ಕಿ ಪೂಜೆನೆ ಬಂದ್ ಮಾಡ್ಬೇಕು. ಒಂದು ದೊಡ್ಡ ಫೋಟೋ ತಂದು ಇಲ್ಲೇ ಇಡ್ತಾನ, ಊದಿನ ಕಡ್ಡಿ ಹಚ್ಕೋತ ಕುಂದ್ರೋಲ್ಯಾಕ. ಬಾ ಮಗನ ನೀ.